ಇನ್ನು ಬೆಂಗಳೂರಲ್ಲಿ ಮೂಟೆಗಟ್ಟಲೆ ಕಸ ತಂದು ರಸ್ತೆಯಲ್ಲೇ ಯುವತಿ ಸುರಿದಿರುವಂತ ಘಟನೆ ನಡೆದಿದೆ. ಮನೆ ಮುಂದೆ ಕಸ ಹಾಕ್ತಾ ಇದ್ದ ಯುವತಿಗೆ ಸ್ಥಳೀಯರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬೈಕ್ನಲ್ಲಿ ಬಂದು ರಸ್ತೆ ಬದಿ ಕಸ ಎಸೆತಾ ಇದ್ಲು ಯುವತಿ. ರಾಶಿ ರಾಶಿ ಕಸವನ್ನ ತಗೊಂಡು ಯುವತಿ ಬಂದಿದ್ಲು. ಯುವತಿ ಕಸ ಎಸೆಯೋದನ್ನ ಗಮನಿಸಿ ಸ್ಥಳೀಯರು ಕ್ಲಾಸ್ ತಗೊಂಡಿದ್ದಾರೆ. ಜಯನಗರದ ಎಂಟನೇ ಅಡ್ಡ ರಸ್ತೆಯಲ್ಲಿ ನಡೆದಿರುವ ಘಟನೆ ಇದು. ಸ್ಥಳೀಯರು ಕಸ ಎಸಿಬೇಡ ಅಂತ ಹೇಳಿದ್ರು ಕೂಡ ಕ್ಯಾರೆ ಎನ್ಲಿಲ್ಲ ಯುವತಿ. ಕೋಪದಿಂದ ರಸ್ತೆಯಲ್ಲೇ ಕಸದ ಚೀಲಗಳನ್ನ ಬಿಸಾಕಿದ್ದಾಳೆ. ಕಸ ಎಸೆಯುವ ದೃಶ್ಯ ವೈರಲ್ ಆಗಿದ್ದು ಕ್ರಮಕ್ಕೆ ಸ್ಥಳೀಯರು ಬಿಗಿ ಪಟ್ಟು ಹಿಡಿದಿದ್ದಾರೆ. ಬೆಂಗಳೂರಲ್ಲಿ ಇತ್ತೀಚೆಗೆ ಜಿಬಿಎ ಒಂದು ಕಾರ್ಯಾಚರಣೆ ಮಾಡಿತ್ತು. ಯಾರೆಲ್ಲ ರಸ್ತೆ ಬದಿ ತಂದು ಕಸ ಹಾಕ್ತಾರೋ ಅವರ ಮನೆ ಮುಂದೆನೆ ಹೋಗಿ ಕಸದ ರಾಶಿಯನ್ನ ಹಾಕ್ಲಾಗ್ತಾ ಇತ್ತು, ಫೈನ್ ಅನ್ನ ಹಾಕ್ಲಾಗ್ತಾ ಇತ್ತು.
ಹಲೋ, ಏನ್ ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ? ಎತ್ಕೊಂಡೋದ್ರೆ ಸರಿ ಈಗ ಮರ್ಯಾದೆಯಾಗಿ. ವಿಡಿಯೋ ಸೇಸ್ತಾನು ನಾನು పంపిస్తాను ఎమ్మెల్యేకి, ఎమ్మెల్యేకి పంపిస్తాను. ನಿಮಗ ಅರ್ಥ ಆಗ್ತಾ ಇಲ್ಲ. ರೆಸಿಡೆನ್ಷಿಯಲ್ ಏರಿಯಾ ಇದು, ಎಲ್ಲಿ ತಂದಿಡ್ತೀರಾ ಕಸ? ಎಲ್ಲಿಂದ ಅಲ್ಲಿಗೆ ಬಂದು ಮನೆ ಮುಂದೆನೆ ಕಸ ಹಾಕ್ತಾರೆ. ಏಯ್ ಏಯ್ ಹಲೋ ಮೇಡಮ್, ಹಲೋ, ಓದಿದಿರಾ? ಬುದ್ಧಿ ಇಲ್ವಾ ನಿಮ್ಗೆ? ಎತ್ತಿ ಕಸ ಎತ್ತು. ಹಲೋ, ಕಸ ಎತ್ತಲ್ಲಿ. ಏ, ಸೋಷಿಯಲ್ ಮೀಡಿಯಾದಲ್ಲ ಟ್ರೋಲ್ ಮಾಡ್ಬಿಡ್ತೀನಿ.
ಹಾಗಿಲ್ಲ ಅಂತ. ಬೆಂಗಳೂರಲ್ಲಿ ಇತ್ತೀಚೆಗೆ ಜಿಬಿಎ ಅಧಿಕಾರಿಗಳು ಒಂದು ಕಾರ್ಯಾಚರಣೆ ನಡೆಸಿದ್ರು.
ಹಲೋ, ಏನ್ ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ? ಎತ್ಕೊಂಡೋದ್ರೆ ಸರಿ ಈಗ ಮರ್ಯಾದೆಯಾಗಿ.
ಯಾರೇ ಆದ್ರೂ ಕೂಡ ಎಲ್ಲೂ ಕೂಡ ಕಸವನ್ನ ಹಾಕೋ ಹಾಗಿಲ್ಲ.
ವಿಡಿಯೋ ಸೇಸ್ತಾನು ನಾನು పంపిస్తాను ಎಮ್ಎಲ್ಎకి, ಎಮ್ಎಲ್ಎ పంపిస్తాను.
ಕಸ ಹಾಕೋದಕ್ಕೆ ಜಿಬಿಎ ಯಾವ ಸ್ಥಳವನ್ನ ನಿಗದಿ ಮಾಡಿದ್ಯೋ ಅದೇ ಸ್ಥಳದಲ್ಲಿ ಕಸವನ್ನ ಹಾಕ್ಬೇಕು, ಕಸದ ಲಾರಿಗೆ ಹಾಕ್ಬೇಕು ಅಂತ. ಆದ್ರೆ ಅಷ್ಟೆಲ್ಲ ಆದ್ಮೇಲೂ ಕೂಡ ಬೆಂಗಳೂರಿನಲ್ಲಿ ಇಂತಹ ಘಟನೆಗಳು ನಡೀತಾ ಇದ್ದಾವೆ.
ನಿಮಗ ಅರ್ಥ ಆಗ್ತಾ ಇಲ್ಲ. ರೆಸಿಡೆನ್ಷಿಯಲ್ ಏರಿಯಾ ಇದು, ಎಲ್ಲಿ ತಂದಿಡ್ತೀರಾ ಕಸ?
ಇದೀಗ ವಿಡಿಯೋ ವೈರಲ್ ಆಗಿದ್ದು ಸ್ಥಳೀಯರು ಯುವತಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.